ಚುನಾವಣೆಗೆ ಸರ್ವ ಸಿದ್ಧತೆ, ಸಹಾಯಕ ಚುನಾವಣಾಧಿಕಾರಿ ಎಚ್ ಎನ್ ರಘು. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ಮೇ 7ರಂದು ಜರುಗಲಿರುವ ಲೋಕಸಭಾ ಸಾರ್ವತ್ರಿಕ ಚುನಾವಣೆಗೆ ತಾಲೂಕು ಆಡಳಿತ ಸರ್ವ ಸಿದ್ಧತೆ ನಡೆಸಲಾಗಿದೆ ಅಂತ ಸಹಾಯಕ ಚುನಾವಣಾಧಿಕಾರಿ ಡಾಕ್ಟರ್ ಎಚ್ ಎನ್ ರಘು ಅವರು ಸ್ಪಷ್ಟಪಡಿಸಿದರು. ಏಪ್ರಿಲ್ 24ರಂದು ತಾಲೂಕು ಆಡಳಿತ ಸೌಧದಲ್ಲಿ ಪತ್ರಕರ್ತರನ್ನು ಉದ್ದೇಶಿಸಿ ಅವರು ಮಾತನಾಡಿದರು. 4 ಚೆಕ್ ಪೋಸ್ಟ್ಗಳನ್ನು ನಿರ್ಮಿಸಲಾಗಿದ್ದು, ತಾಲೂಕಿನ ಆಲೂರು ಗೇಟ್, ಸಿದ್ದಾಪುರ, ಉಜ್ಜನಿ, ಕೊಂಬಳ್ಳಿ ಗ್ರಾಮಗಳಲ್ಲಿ ಚೆಕ್ ಪೋಸ್ಟ್ ಕಾರ್ಯನಿರ್ವಹಿಸ್ತಾ ಇವೆ ಅಂತ ಅವರು ತಿಳಿಸಿದರು. 9 ಬಳ್ಳಾರಿ ಪಟ್ಟಣ ಪಂಚಾಯತ್ ಲೋಕಸಭಾ ಸಾರ್ವತ್ರಿಕ ಚುನಾವಣೆ 2024, 96 ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಮಾಹಿತಿಯನ್ನು ಅವರು ವಿವರಿಸಿದರು. 9 ಬಳ್ಳಾರಿ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು 10 ಜನ ಕಣದಲ್ಲಿದ್ದು ಸ್ಪರ್ಧೆ ಮಾಡಲಿದ್ದಾರೆ ಅಂತ ಮಾಹಿತಿ ನೀಡಿದರು. ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟು 2,07,633 ಮತದಾರರಿದ್ದಾರೆ. 1,05,036 ಪುರುಷರು ಮತದಾರರಿದ್ದಾರೆ. 1,02,586 ಮಹಿಳಾ ಮತದಾರರಿದ್ದಾರೆ. ಕ್ಷೇತ್ರದಲ್ಲಿ 11 ಇತರೆ ಮತದಾರರಿದ್ದಾರೆ. 188 ಸ್ಥಳಗಳಲ್ಲಿ ಮತಗಟ್ಟೆಗಳಲ್ಲಿ ಒಟ್ಟು 850 ಮತಗಟ್ಟೆಗಳನ್ನು ನಿರ್ಮಿಸಲಾಗಿದೆ ಅಂತ ಅವರು ಮಾಹಿತಿ ನೀಡಿದರು. 49 ಸೂಕ್ಷ್ಮ ಮತಗಟ್ಟೆಗಳಂತ ಗುರುತಿಸಲಾಗಿದ್ದು, ಮತಗಟ್ಟೆ ಸಂಖ್ಯೆ 231, ಕಾಳಾಪುರ ಮತಗಟ್ಟೆ ಸಂಖ್ಯೆ 131, ಚಿಕ್ಕಜೋಗಿಹಳ್ಳಿ ತಾಂಡ ಒಟ್ಟು 2 ಅತಿ ಸೂಕ್ಷ್ಮ ಮತಗಟ್ಟೆಗಳಂತ ಗುರುತಿಸಲಾಗಿದೆ. ಒಟ್ಟು 22 ಸೆಕ್ಟರ್ ಅಧಿಕಾರಿಗಳನ್ನು ನೇಮಿಸಲಾಗಿದೆ. 85 ವರ್ಷಗಳನ್ನು ದಾಟಿರುವ 104 ಹಿರಿಯರಿಗಾಗಿ ಮನೆಯಲ್ಲಿ ಮತದಾನ ಮಾಡುವ ಸೌಲಭ್ಯ ಕಲ್ಪಿಸಲಾಗಿದೆ. 102 ವಿಶೇಷ ಚೇತನರಿಗೆ ಮತದಾನ ಮಾಡಲು ಸಕಲ ಸಿದ್ಧತೆ ನಡೆಸಲಾಗಿದೆ. ಕೂಡ್ಲಿಗಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಮೇ 6ರಂದು ಮಸ್ಟರಿಂಗ್ ಮತ್ತು ಮೇ 7ರಂದು ಡಿಮಸ್ಟರಿಂಗ್ ಜರುಗಲಿದೆ. ಒಟ್ಟು 5 ಕಡೆಗಳಲ್ಲಿ ಸಖಿ ಮತಗಟ್ಟೆಗಳನ್ನು ನಿರ್ಮಿಸಲಾಗಿದ್ದು, ಕೂಡ್ಲಿಗಿ ಪಟ್ಟಣದ ರಾಮನಗರದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತಗಟ್ಟೆ ಸಂಖ್ಯೆ 52, ಪಟ್ಟಣದ ರಾಜೀವ್ ಗಾಂಧಿ ನಗರದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತಗಟ್ಟೆ ಸಂಖ್ಯೆ 53 ಅಂತ ಎಲ್ಲ ಮಾಹಿತಿಯನ್ನು ಈ ಸಂದರ್ಭದಲ್ಲಿ ಅವರು ನೀಡಿದ್ದಾರೆ. ವರದಿ ಟಿ ಭಾಗ್ಯಮ್ಮ.
ಇಲ್ಲೊಂದಿದೆ, ಇಲ್ಲಿ ಎರಡು, ನಮ್ಮ ಟೌನ್ ಲಿಮಿಟ್ ಎರಡು. ಟೌನ್ ಇಲ್ಲಿ
ಅತಿ ಹೆಚ್ಚು ಮಹಿಳೆಯರಿಂದ
ಅತಿ ಹೆಚ್ಚು ಮಹಿಳೆಯರು ವೋಟರ್ಸ್.
ಅದರಲ್ಲಿ ಪೂರ ಎಲೆಕ್ಷನ್ ಅವರೇ ನಡೆಸ್ತಾರೆ, ಬರೀ ಮಹಿಳೆಯರೇ.
ಎಲ್ಲ ಮಹಿಳೆಯರೇ ಇರ್ತಾರೆ.
ಪಿಂಕ್ ಬೂತ್ ಮಾಹಿತಿ, ಪಿಂಕ್ ಬೂತ್ ಮಾಹಿತಿ.
ಇದೆ ಇದೆ, ನನಗೆ ಫೆಮಿಲಿಯರ್ ಇಲ್ಲ ವಾರ್ಡ್ ಹೆಸರು.
ಇಲ್ಲಿ ಒಂದು ಮಾಡಿದ್ದಾರೆ ಸರ್. ರಾಜೀವ್ ಗಾಂಧಿ ಅಂಬೇಡ್ಕರ್ ನಗರ.
ಎರಡು ಇದೆ. ಮೇಲ್ಗಡೆ ಪಿಂಕ್ ಇದೆ, ಕೆಳಗಡೆ ಒಂದು ಇದೆ. ಹೆಸರು ಗೊತ್ತಾಗ್ತದೆ, ಅದು ಹೇಳ್ತೀನಿ ಆಮೇಲೆ. ಅವರು ಬಂದು ನಾವು ಎಲ್ಲ ಹೋಗಿದ್ವಿ. ಅಲ್ಲೆಲ್ಲ ವಿಲೇಜರ್ಸ್ ಎಲ್ಲ ಮೀಟಿಂಗ್ ಮಾಡಿ, ಸಭೆ ಮಾಡಿ, ಏನು ಕಾರಣಕ್ಕಾಗ್ತಾ ಇಲ್ಲ, ಅಲ್ಲೇನಾದರೂ ಪ್ರೆಷರ್, ರೌಡಿಸಮ್ ಇದೆಯಾ, ಪ್ರೆಷರ್ ಇದೆಯಾ, ಅದನ್ನೆಲ್ಲ ಇದ್ದರೆ ಆ ಥರದವ್ರು ಯಾರ್ಯಾರು ಐಡೆಂಟಿಫೈ ಮಾಡಿ. ಇವನ್ ಪೊಲೀಸ್ ಕೂಡ ಬಂದಿದ್ರು. ಹಾಗೆ.
ಐಡೆಂಟಿಫೈ ಮಾಡಿ ನಮ್ಗೆ ಹೇಳಿ, ಯಾವುದೇ ರೀತಿ ತೊಂದರೆ ಆಗದಂಗೆ, ಚುನಾವಣೆಗೆ ತೊಂದರೆ ಆಗದಂಗೆ ಅದನ್ನೆಲ್ಲ ಕಂಟ್ರೋಲ್ ಮಾಡೋದು ಹೇಗೆ ಅಂತೆಲ್ಲ ಕೂಡ ಹೇಳಿದ್ರು. ಅಲ್ಲಿ ವಿಲೇಜರ್ಸ್ ಎಲ್ಲ ಸಹಕರಿಸಿದ್ರು. ಆ ಥರ ಏನಿಲ್ಲ, ಹಿಂದೆ ಆಗಿರೋದು ಅದು ಯಾವುದೋ ಕಾಲದಲ್ಲಿ ಆಗಿರೋದು, ಅದು ಈಗ ಕ್ಯಾರಿ ಫಾರ್ವರ್ಡ್ ಆಗ್ಬಿಟ್ಟಿದೆ. ಸೊ ಅದೊಂದಾಗಿದೆ. ಅದರಲ್ಲಿ ಇನ್ನೊಂದು ಈ ಪೋಲಿಂಗ್ ಸ್ಟೇಷನಲ್ಲಿ ಇನ್ನೊಂದು ಮಾಡಿದ್ದಾರೆ ಅವರೆಲ್ಲ. ಇದು ವಲ್ನರಬಲ್ಲು ಮತ್ತು ಕ್ರಿಟಿಕಲ್ ಅದೊಂದು, ಮತ್ತು ಮಾಡೆಲ್ ಪೊಲೀಸ್ ಸ್ಟೇಷನ್ ಅಂತ ನಾವು ಎಥಿಕ್ ಪೊಲೀಸ್ ಸ್ಟೇಷನ್ ಅಂತ ಒಂದು, ಥಿಮ್ಯಾಟಿಕ್ ಅಂತ ಒಂದು ಮಾಡಿದ್ದಾರೆ, ಯಂಗ್ ವೋಟರ್ಸ್ ಅಂತ ಒಂದಿದೆ, PWD ಮತ್ತು ಸಖಿ, ಅಷ್ಟನ್ನ ಡಿವೈಡ್ ಮಾಡಿದ್ದಾರೆ. ಅದು ಎಲ್ಲೆಲ್ಲಿ ಮಾಡಬೇಕು ಅಂತ ಅವರು ಐಡೆಂಟಿಫೈ ಮಾಡಿ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್ ಇಲ್ಲಿ ತಾಂಡ ಅಂತ ಇರುತ್ತಲ್ಲ, ಅದೆಲ್ಲ ಎಥಿಕ್ಸ್ ಅಂತ ಏನೋ ಮಾಡಿದ್ದಾರೆ. ಅವ್ರದ್ದೇ ಆದ ಒಂದು ಕಲ್ಚರ್ ಇರುತ್ತೆ, ಅಂಥದ್ದೆಲ್ಲ ಮಾಡಿದ್ದಾರೆ. ಚೆನ್ನಾಗಿದೆ ಒಟ್ಟಿನಲ್ಲಿ ಅರೇಂಜ್ಮೆಂಟ್ ಎಲ್ಲ ಚೆನ್ನಾಗಿದೆ. ಸೊ ಇದನ್ನು ನೀವು ಸ್ವಲ್ಪ ನಿಮ್ಮ ಮೀಡಿಯಾ ಮುಖಾಂತರ ಇದನ್ನೆಲ್ಲ ಅವೇರ್ನೆಸ್ ಮೂಡಿಸಿ. ಈಗ 85+ ಇದ್ದಾರೆ, PWD ಇದ್ದಾರೆ, ಕ್ರಿಟಿಕಲ್ ಪೊಲೀಸ್ ಸ್ಟೇಷನ್ ಎಲ್ಲ ನಿಮಗೆ ಮಾಹಿತಿಗಳಿದೆ, 250ಗಳಿದೆ. ಮತ್ತು ಈ ಕ್ರಿಟಿಕಲ್ ಮತ್ತು ವಲ್ನರಬಲ್ ಏನಿದೆ ಅದೊಂದು ಸ್ವಲ್ಪ ತಾವು ಮೀಡಿಯಾದವರು ಇನ್ನೊಂದು ಸ್ವಲ್ಪ ನಾವು ನಮ್ಮ ಕಡೆಯಿಂದ ನಾವು ಮಾಡಿದ್ದೀವಿ. ಯಾವುದೇ ರೀತಿ ಈ ಥರ ಗಲಾಟೆಗಳಾಗದಂಗೆ ಸಹಕರಿಸುವ ಚುನಾವಣೆ ನಡೀಬೇಕು ತಮ್ಮ ಕಡೆಯಿಂದ ಒಂದು ಇದನ್ನ ಅವೇರ್ನೆಸ್ ಏನೇನಿದೆ, ಎಷ್ಟು ಜನಸಂಖ್ಯೆ ಇದೆ, ಎಷ್ಟು ವೋಟರ್ಸ್ ಇದ್ದಾರೆ, 85+ ಎಷ್ಟಿದ್ದಾರೆ, PWD ಎಷ್ಟಿದ್ದಾರೆ, ನಾವು ಏನೆಲ್ಲ ಮಾಡ್ತಾ ಇದ್ದೀವಿ, ಯಾವ್ಯಾವ ದಿನ ಏನೆಲ್ಲ ಮಾಡ್ತಾ ಇದ್ದೀವಿ ಅದೊಂದು ವರದಿ ಕೊಡ್ತೀವಿ ನಿಮಗೆ. ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ನಿಮ್ಗೆ ಗೊತ್ತಿರೋ ಪ್ರಕಾರ ನಮ್ಮಲ್ಲಿ ಟೋಟಲ್ ಪಾಪ್ಯುಲೇಷನ್ 2,55,000 ಜನ ಇದ್ದಾರೆ. 2,55,683.
ಸರ್, ಅದೊಂದು ಪ್ರೆಸ್ ನೋಟ್ ಕೊಟ್ಬಿಡಿ ಸರ್.
2000 ಕೊಡ್ತೀನಿ ಪ್ರಿಂಟಿಗೆ 2011 ಸೆನ್ಸಸ್ 2,55,683 ಜನ ಇದ್ದಾರೆ. ಅದರಲ್ಲಿ ಪ್ರೊಜೆಕ್ಟೆಡ್ ಪಾಪ್ಯುಲೇಷನ್ ಅಂತ ಮಾಡಿದ್ವಿ 10 ವರ್ಷಕ್ಕೆ ಎಷ್ಟು ಜನ ಆಗ್ತಾರೆ, ಅದರಲ್ಲಿ 3,23,878. ಬಟ್ ಅದನ್ನು ಕನ್ಸಿಡರ್ ಮಾಡಿದ್ರೆ ಇವಾಗ ಎಕ್ಸಿಸ್ಟಿಂಗ್ ಏನಂತ ಮಾಡಿದ್ರೆ ವೋಟರ್ಸ್ ಎಷ್ಟಿದ್ದಾರೆ ಟೋಟಲ್ 3 ಲಕ್ಷನೇ ಕನ್ಸಿಡರ್ ಮಾಡಿದ್ರೆ, ಪ್ರೊಜೆಕ್ಟೆಡ್ ಅಂದರೆ ಇನ್ ಫ್ಯೂಚರ್ ಬರ್ಬೋದು ಅಂತ ಇರುತ್ತೆ, ಬಂದಿರಲ್ಲ. ಬಟ್ ನಮಗೆ ಎಕ್ಸಿಸ್ಟಿಂಗ್ ಪಾಪ್ಯುಲೇಷನ್ ಎಷ್ಟು, ಅದರಲ್ಲಿ ವೋಟರ್ಸ್ ಎಷ್ಟು ಜನ ಇದ್ದಾರೆ, ಅದರಲ್ಲಿ ಮೇಲ್ ಎಷ್ಟು, ಫೀಮೇಲ್ ಎಷ್ಟು, ಮೇಲ್ ಎಷ್ಟಿದ್ದಾರೆ ಅಂತ ಹೇಳಿದ್ರೆ ಟೋಟಲ್ ವೋಟರ್ಸ್ 2,07,633 ವೋಟರ್ಸ್. ಮೇಲ್ ಅದರಲ್ಲಿ 1,05,036 ಜನ ಇದ್ದಾರೆ. 1,05,036, 105,036. Female 102,586. Almost equal ಇದ್ದಾರೆ ಮೇಲ್ ಆ್ಯಂಡ್ ಫೀಮೇಲ್ ವೋಟರ್ಸ್ ನಮ್ಮಲ್ಲಿ. ಸೊ ಇಷ್ಟು ವೋಟರ್ಸ್. ಇದರಲ್ಲಿ 85+ 85 ವರ್ಷದಿಂದ ಜಾಸ್ತಿ ಇರೋರು ಎಷ್ಟು? 104 ಜನ ಇದ್ದಾರೆ. 85 ವರ್ಷದಿಂದ ಜಾಸ್ತಿ ಇರೋರು ನಮ್ಮ ಕೂಡ್ಲಿಗಿ PWD
ಅದು ಮನೆಗೆ ಹೋಗಿ ಮಾಡ್ಬೋದು ಸ್ಟೆಪ್ನಿ ಇನ್ನು ಜಾಸ್ತಿ
ಮನೆಗೆ PWD ಅಷ್ಟೇ 102 ಜನ ಇದ್ದಾರೆ ನಮ್ಮಲ್ಲಿ ಸಿಕ್ಕಿರೋರು ಐಡೆಂಟಿಫೈಡ್. ಅದರಲ್ಲಿ ಐಡೆಂಟಿಫೈಡ್ ಅಲ್ಲಿ ಮನೆಗೆ ಹೋಗಿ ವೋಟ್ ಹಾಕ್ಸ್ಕೊಳ್ಳ ಅಂದ್ರೆ ಅವರಿಗೆ ಬರೋಕ್ಕಾಗಲ್ಲ, ಬೂತಿಗೆ ಬಂದು ವೋಟ್ ಹಾಕೋಕ್ಕಾಗಲ್ಲ. 85 ವರ್ಷ ಮೇಲೆ ಕೆಲವರು 85 ವರ್ಷ ಇದ್ದಾರೆ, ಗಟ್ಟಿಯಾಗಿರ್ತಾರೆ, ಅವ್ರು ಬಂದು ಹಾಕ್ತೀವಿ. ಇಲ್ಲಿ ಯಾರ್ಯಾರು ಮನೆಗೆ ಕರೆಸ್ಕೊಂಡು ವೋಟ್ ಹಾಕಂತಾರೆ ಅವ್ರು ಮಾತ್ರ ಮಸ್ಟರ್ ಔಟ್ ಮಾಡಿದ್ದಾರೆ. ಅದರಲ್ಲಿ 102 ಜನ ಇವರು ಅಂಗವಿಕಲರಿದ್ದಾರೆ, 104 ಜನ ಇವರಿದ್ದಾರೆ ವಯಸ್ಸಾದವರು, 85 ವರ್ಷ ವಯಸ್ಸಾದವರು. ಸೊ ಅದನ್ನ ನಾವು ಈ ಅದಕ್ಕಿಂತ ಮುಂಚೆ ನಾವು ಕಮಿಷನಿಂಗ್ ಅಂತ ಮಾಡ್ತೀವಿ, ನಿಮ್ಗೆ ಗೊತ್ತಿದೆ ಕಮಿಷನಿಂಗ್ ಎಲ್ಲ ಮಾಡೋದೆಲ್ಲ ಹೇಗೆ ಅಂತ. ಆ ಡೇಟನ್ನು 26, 27ಕ್ಕೆ ಇಟ್ಕೊಂಡಿದ್ದೀವಿ. ಅದಕ್ಕೆಲ್ಲ ವ್ಯವಸ್ಥೆ ಇದೆ, ಏನಾಗಿದೆ, ಬ್ಯಾರಿಕೇಡ್ ಎಲ್ಲ ಇದೆ, CC ಕ್ಯಾಮ್ರಾಗಳಿದೆ, ಸ್ಕೂಲ್ ರೂಮ್ಸ್ ಯಾವ್ದಾವ್ದು ಬೇಕು ವ್ಯವಸ್ಥಿತವಾಗಿ ಎಲ್ಲ ಮಾಡಿದೆ. ತಾವೊಂದ್ಸರಿ ಹೋದರೆ ಗೊತ್ತಾಗುತ್ತೆ ಅಲ್ಲಿ ನೈಟ್ ಇದ್ರೆ ಏನಾಗುತ್ತೆ, ಡೇ ಟೈಮ್ ಏನು ಸೆಕ್ಯೂರಿಟಿ ನಮಗೆಲ್ಲ ಬೇಕು, ಅದೆಲ್ಲ ಒಂದೇ ಒಂದು ಪ್ರಿಮೈಸಸ್ ಒಳಗಡೆ ಒಂದು ಸ್ಟ್ರಾಂಗ್ ರೂಮ್ ಇದೆ, ಕಮಿಷನಿಂಗ್ ರೂಮ್ಸ್ ಇದೆ, ಮೆಟೀರಿಯಲ್ಸ್ ರೂಮ್ ಇದೆ, ಪೊಲೀಸರು ಇದ್ದಾರೆ, ಬ್ಯಾರಿಕೇಡ್ ಇದೆ, ಎಲ್ಲ ವ್ಯವಸ್ಥೆಗಳು ರೆಡಿಯಾಗಿದೆ ಮಾಡಲಿಕ್ಕೆ. ಅದು 26, 27ಕ್ಕಿದೆ, 2 ದಿವಸ ಇರುತ್ತೆ. ಅನಂತರ ಹೋಮ್ ವೋಟಿಂಗ್, ಮನೆ ಮನೆಗೆ ಹೋಗಿ ವೋಟ್ ಮಾಡೋವಂಥದ್ದು, ಅದು 28, 29, 30, 3 ದಿನ ಇದೆ. 30ಕ್ಕೆ ಬಟ್ 2 ದಿವಸದೊಳಗಡೆ ಮುಗಿಸ್ತಾರೆ, ಅಷ್ಟು ದಿನ ತಗೊಳಲ್ಲ, 2 ದಿವಸದೊಳಗಡೆ ಮುಗಿಸ್ತಾರೆ. ನಿಮಗೆ ಗೊತ್ತಿದೆ ಟೋಟಲ್ ನಮ್ಮಲ್ಲಿ ಹೋಮ್ ವೋಟಿಂಗಲ್ಲಿ 206 ಅಲ್ಲ, 206, 206.
ಟೋಟಲ್ 200.
ಅದರಲ್ಲಿ 10 ಇದು ಮಾಡ್ಕೊಂಡಿರ್ತೀವಲ್ಲ ರೂಟ್, ಹೋಮ್ ವೋಟಿಂಗ್ 10 ರೂಟ್ ಮಾಡ್ಕೊಂಡಿರ್ತೀವಿ.
10 ರೂಟ್.
ಅಂದರೆ ನಮಗೆ ಒಂದು ಸಾರಿ ಹೊರಟ್ರೆ ಒಂದು ಪ್ಲಾನ್ ಮಾಡ್ಕೋತೀವಿ, ಎಷ್ಟು ಜನ ಇದ್ದಾರೆ ಈ ವಿಲೇಜಲ್ಲಿ, ಎಷ್ಟು ಜನ ಇದ್ದಾರೆ, ಎಲ್ಲೆಲ್ಲಿ ವೋಟ್ ಹಾಕ್ಸ್ತಾರೆ, ಮತ್ತೆ ಆ ಕಡೆ ಈ ಕಡೆ ಎಲ್ಲ ಒಂದು ಪಕ್ಕಾ ಪ್ಲಾನ್, ರೂಟ್ ಪ್ಲಾನ್ ಅಂತ ಮಾಡ್ಕೋತೀವಿ. ರೂಟ್ ಪ್ಲಾನ್ ಅಂತ ಮಾಡ್ಕೊಂಡು ಅದ್ರಲ್ಲಿ ಒಂದು ಟೀಮ್ ಮಾಡಿರ್ತೀವಿ. ಆ ಟೀಮಲ್ಲಿ ಎಷ್ಟು ಜನ ಇರ್ತಾರೆ ಅಂದರೆ 5 ಜನ ಇರ್ತಾರೆ ಆ ಟೀಮಲ್ಲಿ. PRO ಇರ್ತಾರೆ, APRO, micro observer, police ಮತ್ತು ಕ್ಯಾಮ್ರಾಮನ್. ಅದು ಹೋಮ್ ವೋಟಿಂಗ್ ನಿಮಗೆಲ್ಲ ಗೊತ್ತಿರೋ ಸಾಮಾನ್ಯ ಹೇಗೆ ಮಾಡ್ತಾರೆ ಅಂತೆಲ್ಲ. ಕ್ಯಾಮ್ರಾಮ್ಯಾನ್ ಒಬ್ರು ಇರ್ತಾರೆ, ದೂರದಿಂದ ವಿಡಿಯೋ ಮಾಡ್ತಾರೆ, ಕಂಪಾರ್ಟ್ಮೆಂಟ್ ಇರುತ್ತೆ, ತಗೊಂಡೋಗಿ ವೋಟ್ ಹಾಕ್ಸ್ತಾರೆ, ಮನೆ ಮನೆಗೆ ಹೋಗಿ ವೋಟ್ ಹಾಕ್ಸೋದು, ಅದೊಂದು ಫೆಸಿಲಿಟಿ. ಅದು ಇರೋದು 28, 29, 30, 3 ದಿನ ಇರುತ್ತೆ, 2 ದಿವಸದೊಳಗೆ ಮುಗಿಸ್ತಾರೆ. ಆಮೇಲೆ ಸೆಕೆಂಡ್ ಟ್ರೈನಿಂಗ್, ನಮ್ಮದು ಸೆಕೆಂಡ್ ಟ್ರೈನಿಂಗು 1/5/2024 1ನೇ ತಾರೀಕಿರುತ್ತೆ. ಟೋಟಲ್ಲು 300 ಟೀಮ್ ಇದೆ ಇದರಲ್ಲಿ. ಆ ಸೆಕೆಂಡ್ ಟ್ರೈನಿಂಗಲ್ಲಿ PRO, APRO, PO2, PO3 ಇಷ್ಟು ಜನ ಟೀಮಲ್ಲಿ ಇರ್ತಾರೆ. ಅದರಲ್ಲಿ ನಾವು ಫೆಸಿಲಿಟೀಸ್ ಏನು ಮಾಡಿರ್ತಾರೆ, ಬಸ್ ಫೆಸಿಲಿಟೀಸ್ ಅಂತ ಇದ್ದೇ ಇರುತ್ತೆ ನಮ್ಗೆ ಗೊತ್ತಿರೋ ಹಾಗೆ. ಫುಡ್ಡು ಕೂಡ ಅರೇಂಜ್ಮೆಂಟ್ ಇರುತ್ತೆ ಟ್ರೈನಿಂಗ್ ದಿವಸ. ಅದಾದ ನಂತರ ಫೈನಲಿ ಮಸ್ಟರಿಂಗ್ ಅಂಡ್ ಡಿಮಸ್ಟರಿಂಗ್ ಇದೆ, ಅದು 6 ಮತ್ತು 7ಕ್ಕೆ, 6, 7 ಸಂಜೆಯಿಂದ ಶುರುವಾಗುತ್ತೆ. ಇಲ್ಲ 7 ನಿಮಗೆ ಗೊತ್ತಿರೋ ಹಾಗೆ ವೋಟಿಂಗ್ ಇದ್ದೇ ಇರುತ್ತೆ. ಇದು 2000 ಜನ ಇದೆ, ಆಲ್ಮೋಸ್ಟ್ 2000 ಜನ ಇರ್ತಾರೆ ಅದರಲ್ಲಿ.
ಹಾಂ ಸರ್, ಹಾಂ ಸರ್,
ಸೊ ಇಷ್ಟು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ನಮ್ಮದು. ಸೊ ಇದಕ್ಕೆಲ್ಲ ಥರದ ಸಿದ್ಧತೆಗಳು ನಡೀತಾ ಇದೆ, ನಡೀತಲೇ ಇದೆ, ನಡೆದಾಗಿದೆ. ಈಗ ಏನೇನು ಬೇಕು ಅಂತ ಇನ್ನು ಪೋಲಿಂಗ್ ಸ್ಟೇಷನ್ ಅಂತ ತಗೊಂಡ್ರೆ ನಮ್ಮದು 200 ಎಷ್ಟಿರೋದು, 5, 250.
250.
250ರಲ್ಲಿ 49 ಕ್ರಿಟಿಕಲ್ ಇದೆ, 49 ಕ್ರಿಟಿಕಲ್ ಇದೆ. ಅದರಲ್ಲಿ ವಲ್ನರಬಲ್ ಏನೋ 2 ಇದೆ ಅನ್ಸುತ್ತೆ.
ಎರಡು ಚಿಕ್ಕಜೋಗಿಹಳ್ಳಿ ತಾಂಡ ಮತ್ತು
ವಿಲೇಜಸ್ ಅದರಲ್ಲಿ ಈಗ ಕ್ರಿಟಿಕಲ್ ಮತ್ತು ವಲ್ನರಬಲ್ ಎಲ್ಲ ನಮಗೇನು ಮಾಹಿತಿ ಅಂತ ಹೇಳಿದ್ರೆ, ಹಿಂದೆ ಏನೇನು ಕಾರಣಗಳಿಂದ ಕ್ರಿಟಿಕಲ್ ಆಗಿತ್ತು, ಯಾವ್ಯಾವ ಕಾರಣಗಳಿಂದ ವಲ್ನರಬಲ್ ಆಗಿತ್ತು, ಅದೆಲ್ಲ ಹಿಂದಿನಿಂದ ಬಂದಿರೋಂಥದ್ದನ್ನು ಇವಾಗ ಅವೇರ್ನೆಸ್ ಎಲ್ಲ ಮೂಡಿಸಿ ಆ ಜನಗಳಿಗೆ.